ಕುಲದವರು ಅಂತ ಗೊತ್ತಾಗುತ್ತೆ. ಬಾದಾಮಿ ಚಾಲುಕ್ಯರ ಇತಿಹಾಸವನ್ನು ನಾವು ಓದ್ಕೊಂಡಾಗ ಅಲ್ಲಿ ಇರ್ತಕ್ಕಂಥ ಚರಿತ್ರೆ, ಶಿಲ್ಪಕಲೆ, ವಾಸ್ತುಶಿಲ್ಪವನ್ನ ಇವತ್ತಿಗೂ ಭಾರತದ ಯಾವುದೇ ಒಂದು ರಾಜ್ಯದಲ್ಲಿ ನಾವು ಕಾಣ್ಲಿಕ್ಕಾಗಲ್ಲ. ಹೊಯ್ಸಳರ ಕಲೆ ಸಾಹಿತ್ಯವನ್ನ ನಾವು ನೋಡಿದಾಗ ಇವತ್ತಿಗೂ ಅದರ ಸರಿಸಮವಾದಂತ ಸಾಹಿತ್ಯವನ್ನ ಶಿಲ್ಪಕಲೆಯ ತೊಟ್ಟಿಲು ಅಂತೇಳಿ ಇವತ್ತು ನಾವು ಅದನ್ನ ಕರಿತೀವಿ. ಅಂತ ಶಿಲ್ಪಕಲೆಗಳ ತೊಟ್ಟಿಲು ನಮ್ಮ ಕಡೆ ನಾವು ಬೇರೆ ಎಲ್ಲೂ ರಾಜ್ಯದಲ್ಲಿ ಕಲ್ಪನೆ ಮಾಡ್ಕೊಳಕ್ ಆಗಲ್ಲ. ಅಜಂತ ಎಲ್ಲೋರ ಗುಹೆಗಳನ್ನ ನಿರ್ಮಾಣ ಮಾಡಿದವರು ಕರ್ನಾಟಕ ರಾಜ್ಯ ಮನೆತನದವರು. ಅದು ಇವತ್ತು ಮಹಾರಾಷ್ಟ್ರದಲ್ಲಿದೆ. ಅವರು ಅದನ್ನು ಹೆಮ್ಮೆಯಿಂದ ತಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಅಜಂತ ಎಲ್ಲೋರದ ಪಾಠವನ್ನು ಅವ್ರು ಅಧ್ಯಯನ ಮಾಡಿಸ್ತಾರೆ. ನಮ್ಮ ರಾಜ್ಯದ ಬಾದಾಮಿ ಇವತ್ತು ಎಲ್ಲಿದೆ ಅಂತಂದ್ರೆ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಆಗ್ಲೇ ನಾನು ಸರ್ ಹೇಳ್ತಾ ಇದ್ದೆ ಊಟ ಮಾಡ್ತಿರ್ಬೇಕಾದ್ರೆ, ನಾನು ಯಾವತ್ತೂ ಕೋಲಾರದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಸಂಗೊಳ್ಳಿ ರಾಯಣ್ಣ ಯಾರು ಅಂತ ಸುಮ್ಮನೆ ಕೇಳಿದಾಗ ಸರ್ ದರ್ಶನ್ ಅಂತ ನಮ್ಮ ಮಾತು ಹುಡುಗರ ಕೈ ಎತ್ತಿ ಹೇಳಿದಾಗ ನಿಜವಾಗಿ ಭಾರಿ ನೋವು ಅನಿಸ್ತು ನನಗೆ. ಸಂಗೊಳ್ಳಿ ರಾಯಣ್ಣ ದರ್ಶನ ಆಗ್ತಾ ಇದ್ದಾನೆ, ಮದಕರಿ ನಾಯಕ ಸುದೀಪ ಆಗ್ತಾ ಇದ್ದಾನೆ, ಕುಮಾರರಾಮ ಶಿವರಾಜ್ ಕುಮಾರ್ ಆಗ್ತಾ ಇದ್ದಾನೆ, ಮತ್ತೆ ಇನ್ ಯಾರು ಯಾರ್ಯಾರು ಏನೇನ್ ಆಗ್ತಾರೋ ದೇವರಾಣಿಗೆ ನಂಗೆ ಗೊತ್ತಿಲ್ಲ. ಅಂತ ಕೆಟ್ಟ ವಾತಾವರಣದಿಂದ ಕನ್ನಡದ ಪಠ್ಯ ಪುಸ್ತಕ ಹೊರಗೆ ಬರಬೇಕು. ಹೊರ ಕನ್ನಡ ಪಠ್ಯ ಪುಸ್ತಕದಲ್ಲಿ ಕನ್ನಡತ್ವ ಸಾರುವಂತ ವಿಚಾರಗಳಿರ್ಬೇಕು. ಕಯ್ಯಾರ ಕಿಞ್ಞಣ್ಣ ರೈ ಅವರ ಇತಿಹಾಸವನ್ನ ನಾವು ತೆಗೆದುಕೊಂಡಾಗ ಬೆಂಕಿ ಬಿದ್ದಿದೆ ಮನೆಗೆ ಓ ಬೇಗ ಬನ್ನಿ ಅಂತ ಹೇಳಿದಂತ ಗಡಿನಾಡ ಕನ್ನಡದ ಕಿಡಿಯನ್ನ ನೆನಪು ಸೌಜನ್ಯಕ್ಕೂ ನೆನಪು ಮಾಡ್ಕೊಳ್ಳದಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತು ನಿರ್ಮಾಣ ಆಗ್ತಾ ಇದೆಯಲ್ಲ. ಇದಕ್ಕೆ ನಾವು ಏನಂತ ಕರಿಬೇಕನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಬಹಳಷ್ಟು ನೋವುಗಳಿದಾವೆ. ನಾನು ಮೊನ್ನೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮನು ಬಳಿಗಾರ್ ಅವರಿಗೆ ಮಾತಾಡ್ತಾ ಮಾತಾಡ್ತಾ ಹೇಳಿದೆ, ಸರ್ ಗಡಿನಾಡ ಕನ್ನಡಿಗರಿಗೆ ಪರಿಷತ್ತಿನಿಂದ ಏನಾದರೂ ಒಂದು ಪರಿಣಾಮಕಾರಿಯಾದಂಥ ಕೆಲಸ ತಾವು ಮಾಡಿ ಸರ್, ಯಾಕಂದ್ರೆ ಹಿಂದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿದ್ದಾಗ ಅವ್ರ ನೋವು ನಿಮ್ಗೆ ಗೊತ್ತಿದೆ ಅಂದಾಗ ಅವರು ಒಂದು ಮಾತಾಡ್ತಾರೆ, ಭೀಮಾಶಂಕರ್ ಅವರೇ ಗಡಿನಾಡ ಕನ್ನಡಿಗರಿಗೆ ಏನಾಗಬೇಕು ನಾಲ್ಕೇ ಲೈನ್ದಲ್ಲಿ ಹೇಳ್ಬಿಡಿ ಅಂತ ಹೇಳಿದ್ರು. ಆ ತಕ್ಷಣ ಅವ್ರಿಗೆ ಹೇಳಿದೆ, ಸರ್ ನೀವು I A S ಅಧಿಕಾರಿಯಾಗಿ ಶರ ಬರೆದವರು, ನಿಮ್ಗೆ ನಾಲ್ಕು ಲೈನ್ ಉತ್ತರ ಬರೆಯೋದು ಮಾತ್ರ ಗೊತ್ತಿದೆ, ನಲವತ್ತು ವರ್ಷದಿಂದ ಗಡಿ ಕನ್ನಡಿಗರು ಅನುಭವಿಸಿದಂಥ ನೋವನ್ನ ನಾಲ್ಕು ಲೈನ್ನಲ್ಲಿ ನನ್ಗೆ ಬರೆದು ಕೊಡ್ಲಿಕ್ಕೆ ಆಗಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತೇಳಿ ಹೇಳಿ ಅವತ್ತಿನಿಂದ ನನ್ನ ಜೊತೆ ಸಂಬಂಧ ಕಟ್ಕೊಂಡಂಥವ್ರು ಅವರು ಬಳಿಗಾರವರು. ಹಾಗಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಗಡಿ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಪುಸ್ತಕ ಪ್ರಾಧಿಕಾರ, ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡವನ್ನ ಕಟ್ಟಿ ಬೆಳೆಸ್ತೀವಿ ಅಂತೇಳಿ ಸರ್ಕಾರದ ಹುದ್ದೆಯನ್ನ ಅನುಭವಿಸುವಂತ ಎಲ್ಲ ಸಂಸ್ಥೆಗಳ ಜೊತೆ ಇವತ್ತು ನನ್ನ ಬಾಂಧವ್ಯ ಹೇಗಿದೆ ಅಂತಂದ್ರೆ, ಅವ್ರ ಪಾಲಿಗೆ ಭೀಮಾಶಂಕರ್ ಪಾಟೀಲ್ ಒಬ್ಬ ವಿಲನ್, ಒಬ್ಬ ಶತ್ರು. ನನಗೆ ಅವ್ರ ಮೇಲೆ ಯಾರ ಮೇಲೆ ವೈಯಕ್ತಿಕವಾದಂಥ ದ್ವೇಷ ಇಲ್ಲ. ನೀವು ಕನ್ನಡದ ಹೆಸರಲ್ಲಿ ಸಂಸ್ಥೆಗಳನ್ನ, ಸರ್ಕಾರಿ ಸರ್ಕಾರಿ ಸಂಸ್ಥೆಗಳನ್ನ ಕಟ್ಕೊಂಡು ಕನ್ನಡವನ್ನ ಉಳಿಸುವಂತ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ನಾನು ನೇರವಾದ ಆರೋಪವನ್ನು ಅವ್ರು ಮಾಡಿದಾಗ ಅವರೆಲ್ಲಾ ಸಂದರ್ಭಗಳಲ್ಲೂ ಸಹಿಸ್ಕೊಂಡಿಲ್ಲ. ಹಿಂದೆ ಇದ್ದಂತ ಮುಖ್ಯಮಂತ್ರಿ ಚಂದ್ರು ಅವರು ನನ್ನನ್ನು ಕಂಡ್ರೆ ಆಗ್ತಿರ್ಲಿಲ್ಲ. ಇವತ್ತಿದ್ದಂತ ಅಧ್ಯಕ್ಷರು ಯಾರು ನಮ್ಮ ಎಲ್ ಸಿದ್ದಲಿಂಗಯ್ಯವರು ಸಹ ಮೊನ್ನೆ ನಾನು ಆದೋನಿ ಕಾರ್ಯಕ್ರಮದಲ್ಲಿ ಸಿದ್ದಲಿಂಗಯ್ಯ ಅವ್ರಿಗೆ ಮಾತಾಡ್ತಾ ಹೇಳಿದೆ, ಅವತ್ತು ಅವ್ರು ನೋವು ಪಟ್ಕೊಂಡ್ರು. ನಾನು ನೇರವಾಗಿ ಹೇಳಿದ್ದಾರೆ, ನಮ್ಮ ವೇದಿಕೆಗೆ ಬಂದು ನಮಗೆ ಬೈತಾರೆ ಭೀಮಾಶಂಕರ್ ಪಾಟೀಲ್ ರವನ ಮಾತನ್ನ ಅವತ್ತು ಹೇಳದಂಥದ್ದು ನನ್ಗೆ ಗೊತ್ತಿದೆ. ಹಾಗಾಗಿ ಹೊರನಾಡ ಹನುಮಂತಯ್ಯವರು, ಹೊರನಾಡ ಕನ್ನಡಿಗರ ವಿಚಾರದಲ್ಲಿ Karnataka Navanirmana Sene ಯಾವತ್ತಿಗೂ ಸಹ ನಿಮ್ಮ ಜೀವ ಧ್ವನಿಯಾಗಿ ನಾನು ಉಸಿರಿರುವವರೆಗೂ ನಾನು ಕೆಲಸ ಮಾಡ್ತೀನಿ, ಅದರಲ್ಲಿ ಯಾವುದೇ ಅನುಮಾನ ನಿಮ್ಗೆ ಬೇಡ.
ಯಾಕಂತಂದ್ರೆ ನಾನು ಗಡಿನಾಡ ಕನ್ನಡದಲ್ಲಿ ಹುಟ್ಟದಂತವನು. ನಂದು ತಾಲೂಕು ಗಡಿ ಕನ್ನಡ, ನಂದು ಕಲಬುರಗಿ ಜಿಲ್ಲೆ ಆಳಂದ ತಾಲೂಕು, ಮಹಾರಾಷ್ಟ್ರದ ಗಡಿಯಲ್ಲಿರ್ತಕ್ಕಂಥ ಒಂದು ತಾಲೂಕು. ಹಾಗಾಗಿ ಗಡಿನಾಡಲ್ಲಿರ್ತಕ್ಕಂಥ ಕನ್ನಡಿಗರ ನೋವು ದಿನನಿತ್ಯವೂ ಕಣ್ಣಾರೆ ಕಂಡು ನೋಡಿ ಬೆಳೆದಂಥವನು ನಾನು. ಕಯ್ಯಾರ ಕಿಞ್ಞಣ್ಣ ರೈ ಒಂದು ಮಾತು ಹೇಳ್ತಾರೆ, ಗಡಿನಾಡಿನಲ್ಲಿ ನಾನು ಹುಟ್ಟಿರಲು ಹೇಡಿ ಎನ್ಸದೆ ಯೋಧನಾಗಬೇಕು ಅಂತೇಳಿ ಅವರೊಂದು ಕವನದಲ್ಲಿ ಹೇಳಿದಂಥ ಮಾತು ಅಕ್ಷರಶಃ ನನ್ನ ಜೀವನದಲ್ಲಿ ನಾನು ಉಸಿರುವರೆಗೂ ಪಾಲಿಸ್ಕೊಂಡು ಹೋಗ್ಬೇಕಂತೇಳಿ ಸಂಕಲ್ಪವನ್ನು ತೊಟ್ಕೊಂಡು ಗಡಿನಾಡ ಕನ್ನಡಿಗರ ನೋವಿಗೆ ನಿರಂತರವಾಗಿ ದನಿಯನ್ನಾಗುವಂಥ ಕೆಲಸ ನಾನು ಮಾಡ್ತಾ ಬಂದಿದ್ದೀನಿ. ನನ್ಗೆ ಯಾವುದೇ ಹುದ್ದೆ ಮತ್ತೊಂದು ಮತ್ತೊಂದು ನನಗೆ ಆಸೆ ಇಲ್ಲ. ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಆಗಬೇಕು, ಕರ್ನಾಟಕದ ಪಠ್ಯಪುಸ್ತಕದಲ್ಲಿ ನಾಡಿನ ವೀರ ಚರಿತ್ರೆಯ ಪಾಠಗಳು ಬರಬೇಕು, ಮಕ್ಕಳಿಗೆ ರಾಯಣ್ಣ ಗೊತ್ತಾಗಬೇಕು, ಚೆನ್ನಮ್ಮ ಗೊತ್ತಾಗಬೇಕು, ಮದಕರಿ ನಾಯಕ ಗೊತ್ತಾಗಬೇಕು, ಬಿಚ್ಚುಗತ್ತಿ ಭರಮಪ್ಪ ನಾಯಕ ಯಾರನ್ನೋದನ್ನ ಗೊತ್ತಾಗಬೇಕು, ಕುಮಾರರಾಮ ಯಾರನ್ನೋದು ಗೊತ್ತಾಗಬೇಕು, ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ಯಾರಂತ ಗೊತ್ತಾಗಬೇಕು, ಹೊಯ್ಸಳರ ವಿಷ್ಣುವರ್ಧನ ಯಾರಂತ ಗೊತ್ತಾಗಬೇಕು, ಹೊಯ್ಸಳರ ರಾಣಿ ಶಾಂತಲೆ ಯಾರನ್ನೋದನ್ನ ಗೊತ್ತಾಗಬೇಕು, ಕನಕದಾಸ, ಬಸವಣ್ಣ ಇಂಥ ನಾಡನ್ನ ಕಟ್ಟದಂತ ಮಹನೀಯರ ಹೆಸರುಗಳನ್ನ ಮಕ್ಕಳ ನಾಲ್ಗೆಯಲ್ಲಿ ಮಾತೆತ್ತಿದ್ರೆ ಹೊರಗೆ ಬರುವಂತ ಶಬ್ದಗಳಾಗಿ ಬಂದಾಗ ಮಾತ್ರ ರಾಜ್ಯದ ಪಠ್ಯಪುಸ್ತಕ ಕನ್ನಡೀಕರಣ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಇಲ್ಲ ಅಂತಂದ್ರೆ ರಾಷ್ಟ್ರಕವಿ ಕುವೆಂಪು ಹೇಳಿದಾಗೆ ಕನ್ನಡವಿಲ್ಲದ ಸ್ವರ್ಗ.